ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kiladi Loki. ಸ್ನೇಹಿತರೆ, ಇವಾಗ ನಮ್ಮ ಹಳ್ಳಿ ಕಡೆ ಖುಷಿಯಾದಂಥ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಹಳ್ಳಿ ಕಡೆ ಅಂದರೆ ಎಲ್ಲ ಹಳ್ಳಿ ಕಡೆನೂ ಈ ಟೈಮಲ್ಲಿ ಸುಗ್ಗಿ ಟೈಮು ಇದು. ನಮ್ದು ಏನು ಡಿಸೆಂಬರ್ ಇರುತ್ತೋ, ಡಿಸೆಂಬರ್ ಜನವರಿ ತನಕ ಸುಗ್ಗಿ ಟೈಮು. ಸುಗ್ಗಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಸಿಟಿಲಿರೋರ್ಗೆ ಸ್ವಲ್ಪ ಗೊತ್ತಾಗೋದು ಕಮ್ಮಿ ಅನಿಸುತ್ತೆ. ಬಟ್ ಅಂದರೆ ಅರ್ಥ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಸುಗ್ಗಿ ಅಂದ್ರೆ ಏನು ಅಂತ. ಬಟ್ ನಾನು ಹೇಳೋದೇನೆಂದರೆ, ಸುಗ್ಗಿ ಟೈಮ್ ನಮಗೆ ಅಂದರೆ ಸಖತ್ ಖುಷಿ ನಮಗೆ. ಏನಕ್ಕೆ ಅಂದರೆ ನೋಡಿ, ಈ ಥರ ಕೆಲಸಗಳೆಲ್ಲ ಇರ್ತವೆ. ನೋಡಿ, ಹುಲ್ಲು, ಭತ್ತ, ರಾಗಿ ಆಯಿತಾ. ಭತ್ತದ ಪೈರನ್ನ ನಡ್ತೀವಲ್ಲ, ಆ ಪೈರನ್ನ ಬೆಳೆದಾದ್ಮೇಲೆ ಅದು ಒಣಗಬೇಕು. ಅದು ಕೆಲವೊಂದು ಅದಕ್ಕೆ ಆದಂಥ ಒಂದು ಇದಿರುತ್ತೆ, ಅಂದರೆ ಒಂದು ಟೈಮ್ ಇರುತ್ತೆ. ಯಾವ ಥರ ಅಂದರೆ ಕುಯ್ಯೋದು, ಭತ್ತ ಕುಯ್ಯೋದು ಸುಮ್ಮನೆ ಯಾವಾಗಲೂ ಕುಯ್ಯೋಕ್ಕಾಗಲ್ಲ ಆಯಿತಾ. ಅದಕ್ಕೆ ಆದಂಥ ಒಂದೊಂದು ಟೈಮ್ ಇರ್ತವೆ. ಫಸ್ಟು ಪೈರು ನಟ್ಟಿ 15 ದಿವಸಕ್ಕೆ ಮತ್ತೆ ಕಳೆ ನಾಶಕ ಹೊಡಿಲೇಬೇಕು. ಯಾಕೆ ಇಲ್ಲ ಕಳೆ ತುಂಬ ಬರುತ್ತೆ. ಈ ಭತ್ತ ಬೆಳೆಯೋದಿದೆಯಲ್ಲ, ಒಂದು ಭಾಳ ಒಂದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬೆಳೆದಿರೋರಾದರೆ ಮಾತ್ರ ಚೆನ್ನಾಗಿ ಬೆಳೆಯೋಕ್ಕೆ ಸಾಧ್ಯ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಬೆಳೆಯೋಕ್ಕಾಗಲ್ಲ. ಬೆಳೆದ್ರೂ ಚೆನ್ನಾಗಿ ಬರಲ್ಲ ಭತ್ತ. ನೋಡಿ, ಈ ಟೈಮಲ್ಲಿ ಎಲ್ಲೇ ನೋಡ್ರಿ, ನೋಡಿ ಅಲ್ಲಿ ಟ್ಯಾಕ್ಟ್ರಲ್ಲೂ ಹುಲ್ಲು ತುಂಬ್ಕೊಂಡು ಹೋಗ್ತಾ ಇದ್ದಾರೆ ಆಯಿತಾ. ಈ ಟೈಮಲ್ಲಿ ಎಲ್ಲೇ ನೋಡ್ರಿ ನೀವು, ನಮ್ಮ ಕಡೆ ಎಲ್ಲ ತಲ್ಲೂ ಕೂಡ ಒಂದು ಸುಗ್ಗಿ ಟೈಮ್ ಇದು. ಸುಗ್ಗಿ ಟೈಮ್ ಅಂದರೆ ನಮಗೆ ಚಿಕ್ಕದ್ರಲ್ಲಿ ಇದ್ದಾಗೆಲ್ಲ ಬಾಲ್ಯಗಳು ನೆನಪಾಗುತ್ತೆ. ನೋಡಿ, ಭತ್ತದ ಹುಲ್ಲು ಏರ್ಕೊಂಡು ಹೋಯ್ತವ್ರೆ. ಬಾಲ್ಯಗಳು ಏನು ನೆನಪಾಗುತ್ತೆ ಅಂದರೆ, ನಮ್ಮ ಹಳ್ಳೀಲಿ ಏನು ಮಾಡ್ತಿದ್ರು ಅಂದರೆ ಸುಗ್ಗಿ ಟೈಮು ಈ ಭತ್ತನೆಲ್ಲ ನಾವು ಒಂದು ಟೈಮಲ್ಲಿ ಗದ್ದೆಯಲ್ಲಿ ಕೂದಾದ್ಮೇಲೆ ಭತ್ತ ಬಿದ್ದಿರುತ್ತಲ್ಲ, ಎಲ್ಲ ಗರಿನೂ ಎತ್ಕೊಳಕ್ಕಾಗಲ್ಲ ಅವರು. ಹಂಗಂಗೆ ತೆನೆ ತೆನೆ ಭತ್ತ ಅಲ್ಲಲ್ಲೇ ಬಿದ್ದಿರ್ತದೆ. ಆ ಭತ್ತನೆಲ್ಲ ನಾವು ಎತ್ಕೊಂಡು ಹೋಗಿ ಇಷ್ಟು ಸೇರು ಅಂತ ಒಂದು ಸೇರು ಭತ್ತ ಕೊಟ್ಟರೆ ನಮಗೆ ಒಂದು ಪಡಿ ಅಂತ ಬರ್ತಿತ್ತು. ಸೇರಲ್ಲಿ ಕಾಲು ಭಾಗನೋ ಅರ್ಧ ಭಾಗನೋ ಗೊತ್ತಿಲ್ಲ, ಪಡಿ ಅಂದರೆ ಯಾರ್ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದರಲ್ಲಿ ನಮಗೆ ಕಡಲೆಕಾಯಿ ಕೊಡೋರು, ಕಡಲೆಕಾಯಿ ಮಾರ್ತಾ ಇದ್ರು ನಮ್ಮೂರಲ್ಲೊಬ್ರು. ನೋಡಿ, ಈ ಥರ ಎಲ್ಲ ಹುಲ್ಲನ್ನ ತುಂಬ್ಕೊಂಡು ಹೋಗೋ ಟೈಮ್ ಇದು. ಎಲ್ಲಿ ನೋಡಿದ್ರು ಇದೇ ಕೆಲ್ಸಗಳು ಇವಾಗ. ತುಂಬ ಚೆನ್ನಾಗಿ ಸುಗ್ಗಿನ ಅನುಭವಿಸ್ಬೋದು ಇಲ್ಲಿ ಹಳ್ಳಿ ಕಡೆ ಇದ್ರೆ. ಈ ನಮ್ಗೇನು ಇಷ್ಟ ಆಗುತ್ತೆ ಅಂದರೆ ಅದೇ ಥರ ಕಡಲೆಕಾಯಿ ಕೊಡ್ತಿದ್ರು. ಆಮೇಲೆ ತುಂಬ ಚಳಿ ಟೈಮು, ಚಳಿ ಇದ್ದಾಗ ಮನೆಯಿಂದ ಹೊರಗಡೆ ಅಂದರೆ ಹೊಲದ ಹತ್ರ ಎಲ್ಲಿ ನಾವು ಗದ್ದೆ ಕೊಯ್ಲು ಮಾಡ್ತೀವೋ ಅಲ್ಲಿ ನಮಗೆ ನಿಯರ್ ಅಂದರೆ ಹತ್ರ ಆಗೋ ಜಾಗದಲ್ಲಿ ಚೆನ್ನಾಗಿ ಕಣ ಅಂತ ಮಾಡ್ತೀವಿ. ಕಣ ಅಂದರೆ ಏನು ಗೊತ್ತಾ? ಎಲ್ಲ ಮತ್ತೆ ಎಲ್ಲ ನೆಲ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ತಪ್ಪೆ ಸಿಗುತ್ತಲ್ಲ, ಹಸುದು ಎಮ್ಮೆದು, ಆ ಸಗಣಿ ತಂದು ಸಾರಿಸಿ, ಸಾರ್ಸೋಕ್ಕಿಂತ ಮುಂಚೆ ನೀರು ಬಿಟ್ಕೊಂಡು ಚೆನ್ನಾಗಿ ಕಣನ ಅರಿಬೇಕು ಅಂತಾರೆ. ಕಣ ಅರಿಯೋದು ಅಂದ್ರೆ ಏನಂದ್ರೆ ಅರ್ಥ, ದನ ಹಸು ಇರ್ತದಲ್ಲ, ಹಸು ಕಟ್ಕೊಂಡು ಹಿಂದೆಗಡೆ ಒಂದು ಇದು ಕಟ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಅರಿಬೇಕು ಚೆನ್ನಾಗಿ. ಅಂದ್ರೆ ಕಣ ಗಟ್ಟಿ ಆಗ್ಬೇಕು. ಯಾಕೆ ಅಂದ್ರೆ ಇಡೀ ಭತ್ತ ಆಗ್ಲಿ ರಾಗಿ ಆಗ್ಲಿ ಪ್ರತಿ ಒಂದನ್ನು ಕೂಡ ನಾವು ಬಡಿಯೋದು, ರಾಗಿ ಭತ್ತ ಎಲ್ಲಾನು ಅರಿಯೋದು ಅಲ್ಲೇನೆ. ಹಂಗಾಗಿ ಆ ಕಣನ ಚೆನ್ನಾಗಿ ಅರ್ಧ ಮೇಲೆ ನಮಗೆ ಒಣಗಕ್ ಬಿಡ್ಬೇಕು ಒಂದು ವಾರ. ಒಣಗಕ್ಕೆ ಬಿಟ್ಟ ಮೇಲೆ ನೋಡಿ ಈ ತರ ಎಲ್ಲ ಮಾಡ್ತಾರೆ ನೋಡಿ. ಈ ಸಲ ನೋಡಿ ಎಲ್ಲ ಅರಿ ಕೂದಾಕಿದ್ದಾರೆ. ಆ ಕಡೆ ಭತ್ತ ಇನ್ನೂ ಕೂದಿಲ್ಲ ನೋಡಿ, ಇಲ್ಲಿ ಒಳ್ಳೆ ಬಡ್ದು ಒಟ್ಟಿದ್ದಾರೆ ಈ ತರ. ನಮ್ಗೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಕಣದ ಎತ್ಕೊಂಡು ಹೊಡಿಬೇಕಾದ್ರೆ ಆಮೇಲೆ ನಮ್ಮನೆ ಈಗ ಯಾರಾದ್ರೂ ಕೆಲ್ಸಕ್ಕೆ ಬಂದಿರ್ತಾರೆ ಆ ಟೈಮಲ್ಲಿ ನಾವಂದ್ರೆ ಮುಯ್ಯಾಳು ಅಂತ ಕರ್ಕತ್ತೀವಿ. ಮುಯ್ಯಾಳು ಅಂದ್ರೆ ಅವ್ರು ಬಂದು ನಮಗೆ ಇಡೀ ದಿನ ಕೆಲಸ ಮಾಡಿಕೊಟ್ರೆ ನಾವು ಹೋಗಿ ಅವ್ರಿಗೆ ಇಡೀ ದಿನ ಕೆಲಸ ಮಾಡ್ಕೊಡೋದು. ಈ ತರ ಮುಯ್ಯಾಳು. ಇದನ್ನ ನಾವೇನು ಮಾಡ್ತಿದ್ದೋ ಅಂತ ಹೇಳಿದ್ರೆ, ಆ ಕಣ ಅರಿಯಕ್ ಬರ್ತಿದ್ರಲ್ಲ ಅವಾಗ ಆರಾಮಾಗಿ ನಾವು ಆಗ ಹಸು ಮುಂದೆ ಹೊಡಿತಾ ಇದ್ರೆ ಹಿಂದೆಗಡೆ ಕೂತ್ಕೊಂಡು ನೆಮ್ಮದಿಯಾಗಿ ಅಂದ್ರೆ ಒಂಥರ ಮಜಾ ಸಿಗ್ತಾ ಇತ್ತು ಅದ್ರ ಮೇಲೆ ಕೂತ್ಕೊಂಡ್ರೆ. ಆ ಕಣ ಹೊಡಿತಿರಲ್ಲ ಆ ಮರದ ಮೇಲೆ. ನೋಡಿ ಪಾಪ ಯಾರೋ ಅಣ್ಣ ಎಳ್ಳಿರು ಪಂಚರ್ ಆಗ್ಬಿಟ್ಟದೆ ಗಾಡಿ. ತುಂಬಾ ಕಷ್ಟ ರೀ ಡ್ರೈವರ್ಗಳ ಲೈಫ್ ತುಂಬಾ ಕಷ್ಟ. ನಾವು ಅನ್ಕೊಂಡ್ರೆ ಸುಲಭ ಇಲ್ಲ, ಓಡ್ಸೋಕೇನೋ ಖುಷಿ ಆಗ್ಬೋದು ಅಷ್ಟೇ. ಬಟ್ ನನ್ನ ಪ್ರಕಾರ ಡ್ರೈವರ್ಗಳ ಲೈಫು ಭಾಳ ಭಾಳ ಡೇಂಜರು. ಎಲ್ಲರ ಲೈಫು ಡೇಂಜರಪ್ಪ ಈ ಪ್ರಪಂಚ. ಇವಾಗೆಲ್ಲ ತಳ್ಕೊಂಡ್ ಪ್ರಪಂಚ ಇರುತ್ತೆ, ಹುಷಾರ ಬದುಕಬೇಕು ಅಂತ ಎಲ್ಲ ಹೇಳ್ತಾರೆ. ಅಪ್ಪ ಅಮ್ಮರು ಹೇಳಲ್ವಾ, ಯಾರು ಒಂದು ಹೊರಗಡೆ ಹೋಗ್ಬೇಕಾದ್ರೆ ನೋಡ್ ಸಂಘ ಮಾಡ್ರಪ್ಪ, ಒಳ್ಳೆಯವ್ರ ಸವಾಸ ಮಾಡ್ರು, ಒಳ್ಳೆಯವ್ರ ಜೊತೆ ತಿರುಗ್ರು ಅಂತ ಹೇಳ್ತಾರೆ. ಅದು ಹಿರೀಕರು ಸುಮ್ಮನೆ ಹೇಳಲ್ಲ, ಎಲ್ಲ ತಿಳ್ದಿ ಮಾಡಿ ಹೇಳಿರ್ತಾರೆ. ಯಾಕೆಂದ್ರೆ ನಮ್ಮ ಲೈಫ್ನ ಅವ್ರು ಫಸ್ಟೇ ಅನುಭವಿಸ್ಕೊ ಬಂದಿರ್ತಾರಲ್ಲ, ಆ ಒಂದು ಅನುಭವನ ನಮ್ಗೆ ಹೇಳ್ತಾರೆ ಅಷ್ಟೇ. ಬಟ್ ನಾವು ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಲ್ಲ. ಕೇಳಿದವರು ಉದ್ಧಾರ ಆಯ್ತಾರೆ, ಕೇಳದೇ ಇದ್ದವರು ಸಾಕಷ್ಟು ಜನ ಸ್ವಲ್ಪ ಏನೋ ಗೊತ್ತಿಲ್ಲ, ಅವ್ರ ಲೈಫು ಅವ್ರ ಇಷ್ಟ. ಬಟ್ ನಾನೇನು ಹೇಳಕ್ ಹೊರಟೆ ಅಂದ್ರೆ, ಆ ಥರ ಎಲ್ಲ ಕಣದ ಮರದ ಮೇಲೆ ಕುತ್ಕೊಂಡು ಹೋದಾಗ ಆ ಥರ ಎಲ್ಲ ಒಂಥರ ಫೀಲ್ ತುಂಬಾ ಚೆನ್ನಾಗಿರ್ತಿದ್ರಿ. ಇವಾಗೆಲ್ಲ ದೊಡ್ಡವರಾಗ್ಬಿಟ್ಟು ಅದೆಲ್ಲ ಕಳ್ಕೊಂಡ್ಬಿಟ್ಟಿದೀವಿ, ಹಂಗೆಲ್ಲ ಕುತ್ಕೊಳಕ್ಕಾಗಲ್ಲ. ಆ ಥರ ಎಲ್ಲ ಮಾಡಿ ಭತ್ತನ ಏರ್ಕೊಂಡು ಕಂತೆ ಕಟ್ಟಿ ತಂದು ಕಣಕ್ಕೆ ಹಾಕಿ ಅದನ್ನ ಬಡ್ದು, ಬಡ್ದಾದ್ಮೇಲೆ ಭತ್ತ ಕೆಳಗೆ ಕುದುರುತ್ತಲ್ಲ ಅದೆಲ್ಲ ರಾಶಿ ಮಾಡಿ, ಆ ರಾಶಿನ ಪೂಜೆ ಮಾಡಿ ಮರನ ಹಿಡ್ಕೊಂಡು ಹಿಂಗೆ ಸುತ್ತ ಮರದ ಸುತ್ತ ಪೂಜೆ ಮಾಡ್ಕೊಂಡು ರಾಶಿ ಸುತ್ತ ತುಂಬಾ ಚೆನ್ನಾಗಿ ಅದನ್ನ ಮಾಡ್ತಾರೆ. ಅದಕ್ಕೆ ಆದಂತ ಒಂದು ಕಲ್ಚರ್ ಅಂದ್ರೆ ಒಂದು ಪ್ರಕೃತಿ ನಿಯಮನೋ ಏನೋ ಗೊತ್ತಿಲ್ಲ, ಆವಾಗಿಂದ ಮಾಡ್ಕೊ ಬಂದವ್ರೆ. ಅದೆಲ್ಲ ಚೆನ್ನಾಗಿರುತ್ತೆ. ಅವಾಗೆಲ್ಲ ನಮಗ್ ಚರ್ಪ್ ಕೊಡ್ತಾ ಇದ್ರು. ಆಮೇಲೆ ರಾಗಿ ಹೊಲವನ್ನ ಕುಯ್ಬೇಕಾದ್ರೆ, ರಾಗಿ ಏನಿರುತ್ತೆ ಅದನ್ನ ಫಸ್ಟ್ ಟೈಮ್ ಕುಯ್ಬೇಕಾದ್ರೆ ಅದನ್ನ ಏನ್ ಮಾಡ್ತಾರೆ ಅಂದ್ರೆ, ತುಂಬಾ ಜನ ಬರಲ್ಲ, ಒಂದು 10 ಜನ 12 ಜನ ಹಿಂಗಿರ್ತಾರೆ. ಅದ್ರಲ್ಲಿ ಅಷ್ಟು ಜನಕ್ಕೂ ಬಿಸಿ ಬಿಸಿ ಅನ್ನನ ಮೊಸರು ಹಾಕಿ, ಅದಕ್ಕೆ ಬೆಲ್ಲ ಕೆಚ್ಚಾಕಿ, ಆಮೇಲೆ ಅದಕ್ಕೆ ರಾಗಿದು ಕಾಳು ಏನಿರುತ್ತೆ ಅಂದ್ರೆ ಒಣಗಿರೋದಲ್ಲ, ಹಸಿಯೋದೇನಿರುತ್ತೆ, ನಾವು ಕಾಸಕ್ಕಿ ಅಂತೀವಿ, ಅದನ್ನ ಉಜ್ಬಿಟ್ಟು ಅದ್ರೊಳಗೆ ಹಾಕಿ ಮೊಸರಂದೊಳಗೆ ಕಲ್ಸ್ಬಿಟ್ಟು ಉಂಡೆ ಮಾಡಿ ಅಳ್ಳೆಲೆ, ಯಾರು ಗೊತ್ತು ಹಳ್ಳು ತಲೆಗೆ ಹಳ್ಳೆಣ್ಣೆ ಹಾಕು ಅಂತಾರಲ್ಲ, ಆ ಹಳ್ಳೆಲೆಲಿ ನೀರ ಸವರ್ಬಿಟ್ಟು ಆ ಒಳ್ಳೆಲೆ ಮೇಕೆ ಒಂದು ಇಷ್ಟಿಷ್ಟು ಅಪ್ಪನ ಉಂಡೆ ಕಟ್ಟಿ ಉಂಡೆ ಕಟ್ಟಿ ಒಂದು ಅಂದರೆ ಒಂದು ಬಾಲ್ ಏನು ಕ್ರಿಕೆಟ್ ಆಡ್ತೀವಿ ಬಾಲ್, ಅದಕ್ಕಿಂತ ದಪ್ಪನೇ ಇರ್ತಿತ್ತು ಉಂಡೆ. ಆ ಅನ್ನನ ಅದಕ್ಕೆ ಒಂದೊಂದು ಹಾಕ್ಬಿಟ್ಟು ಕೊಡ್ತಾ ಇದ್ರು ನಮಗೆ. ಆಹಾ, ತಿನ್ನಕ್ಕೆ ಏನು ರುಚಿ ಇರ್ತಿತ್ತು ಗೊತ್ತೇನ್ರಿ. ಇವಾಗ ಯಾವ 5 ಸ್ಟಾರ್ ಹೋಟ್ಲಲ್ಲ ಎಲ್ಲೋದ್ರೂ ಸಿಗಲ್ಲ ಆ ಥರ ರುಚಿ. ಅಷ್ಟೊಂದು ತುಂಬ ಚೆನ್ನಾಗಿರ್ತಿತ್ತು ಹಳ್ಳಿ ಕಲ್ಚರು. ನಿಜ ಹಳ್ಳಿಯಲ್ಲಿ ಅನುಭವಿಸೋಕೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಈಗ ಒಂದು ಟೈಮಲ್ಲಿ ಏನಿಲ್ಲ ಅಂದ್ರೂ ಕೂಡ ಪಕ್ಕದ ಮನೆಗೆ ಹೋಗಿ ಇಸ್ಕೊಂಬಂದು ಜೀವನ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಹಳ್ಳೀಲಿ. ಬಟ್ ಸಿಟಿಲಿ ತುಂಬ ಕಷ್ಟ ಇದೆ ಲೈಫು. ನಾನು ಸಿಟಿ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಆದರೆ ಹೇಳಿದ ಅಷ್ಟೇ. ಯಾಕೆ ಅನುಭವಿಸಿ ಸಿಟಿ ಲೈಫ್ ಅನುಭವಿಸಿದ್ದೀವಿ, ಹಳ್ಳಿ ಲೈಫ್ ಅನುಭವಿಸಿದ್ದೀವಿ, ಅದನ್ನು ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಹಂಚ್ಕೊಂಡೆ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಸೊ ನನ್ನ ವಿಡಿಯೋ ದಯವಿಟ್ಟು ಎಲ್ರಿಗೂ ಇಷ್ಟ ಆದರೆ ಜಾಸ್ತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅದ್ರ ಬಗ್ಗೆ ಕಮೆಂಟ್ ಮಾಡಿ, ನಾನು ಖಂಡಿತ ಆ ವಿಡಿಯೋನ ನಿಮಗೆ ತಲುಪ್ಸೋಕ್ಕೆ ಟ್ರೈ ಮಾಡ್ತೀನಿ. So thank you so much ಎಲ್ರಿಗೂ, thank you so much, thank you.